ಮಾಡಬೇಕಂತ ಸ್ಪಷ್ಟವಾದಂತಹ ಉತ್ತರ ಖಡ್ಗೇ ಸಾಹೇಬರು ಆಗಲೇ ಕೊಟ್ಟಿದ್ದಾರೆ ನಮ್ಮ ಮುಂದೆ ಇರೋದು ಆದಷ್ಟು ಸಂಸದರನ್ನು ನಾವು ಆರಿಸ್ ಕಳಿಸ್ಬೇಕಾಗಿದೆ ಅದು ನಮ್ಮ ಮೂಲ ಉದ್ದೇಶ ಆಗಿರೋದು ಹೊರತು ಯಾರು ಪಿ ಎಮ್ ಯಾರು ಬೇರೆ ಡೆಪ್ಯ ಪಿ ಎಮ್ ಅದು ಅದು ಸವಾಲು ನಮ್ಮಂದೇ ಇಲ್ಲ ಕಾಂಗ್ರೆಸ್ ಸ್ವಂತ ಬಲದ ಮೇಲೆ ಎರಡುನೂರು ಎರಡುನೂರ ಐವತ್ತು ಸೀಟ್ ಗೆಲ್ಲ ಅದು ಅದ್ರ ಜೊತೆ ಜೊತೆಗೆ ನಮ್ಮ ಮೈತ್ರಿ ಪಕ್ಷದ ಜೊತೆಗೆ ಆದಷ್ಟು ಮಟ್ಟಿಗೆ ಸಂಸದರನ್ನು ಆಯ್ಕೆ ಮಾಡಿ ಕಳ ಸಂಸದ ಪಾರ್ಲಿಮೆಂಟಿಗೆ ಕಳಿಸೋದೇ ನಮ್ಮ ಮುಖ್ಯಮಂತ್ರಿ ಅದು ಬಿಟ್ಟರೆ ಬರೆಯದೇನಿತ್ತು ನೋಡಿ ಈಗ ಯಾವಾಗಲೂ ಕೂಡ ಒಂದು ಸಮಾಜಕ್ಕೆ ಲೇಪಿಸ್ತಿರಲ್ಲ ಸಿ ಎಂ ವಿಚಾರ ಬಂದಾಗೂ ಅದೇ ಸಮಾಜಕ್ಕೆ ಲೇಪಕ್ಷ ಪಿ ಎಮ್ ವಿಚಾರ ಬಂದಕ್ಕೂ ಅದೇ ಅದಕ್ಕೂ ಸಮರ್ಥರಲ್ವಾ ಈ ಸಮುದಾಯಗಳಲ್ಲಿ ಏನು ಎಫಿಷಿಯನ್ಸಿ ನೋಡೋದೇ ಇಲ್ವಾ ಬರೀ ಸಮಾಜ ಹೆಸರಲ್ಲೇ ಕರೆಕ್ಟ್ ಅದು ಬೇರೆ ಮೋದಿ ಅವ್ರಿಗೆ ಸ್ಥಾನಮಾನ ಕೊಡಬೇಕಾದ್ರೆ ಅವ್ರ ಜಾತಿ ಕೇಳಲ್ಲ ಸಮರ್ಥ ಅಂತ ಹೇಳ್ತೀರಾ ಅವ್ರು ಎಷ್ಟು ಸಮರ್ಥರ ಇದ್ದಾರೆ ಅಂತ ಹತ್ತು ವರ್ಷದಿಂದ ನೋಡ್ತಾ ಇದ್ದೀವಲ್ಲ ನೋಡಿ ಆಗ್ಲೇ ರಾಜ್ಯ ಸರ್ಕಾರದಿಂದ ನಮ್ಮ ಆರೋಗ್ಯ ಸಚಿವರು ಒಂದು ಸುತ್ತೋಳೆಯನ್ನು ಹೊಡೆಸಿದ್ದಾರೆ ಆ ಪ್ರೋಟೋಕಾಲ್ ಜೇ ಇವತ್ತು ಕೆ ಡಿ ಪಿ ಇದೆ ಅದನ್ನು ಚರ್ಚೆ ಮಾಡಿ ಜಿಲ್ಲೆಯಲ್ಲಿ ಏನೇನು ಕ್ರಮ ತಗೋಬೇಕು ಅದನ್ನು ನಾವು ಹೊರಗೋದಿ ನಾವು ಆತಂಕ ಪಡಗೇಡ ಅಂತ ಹೇಗಾದರೆ ಸರ್ಕಾರ ವತಿಯಿಂದ ಬಂದಿದೆ ಆದರೆ ಮುಂಜಾಗ್ರತವಾಗಿ ನಾವೇನು ಕ್ರಮ ವಹಿಸ್ಬೇಕು ಮಾಡಿ ನೋಡಿ ಯಾವಾಗ ನೋಡಿ ನಾವೇ ಆತಂಕ ಹುಡ್ಸೋದ್ಯ ಸೃಷ್ಟಿ ಮಾಡೋದಕ್ಕೆ ಇದು ಆ ಅಷ್ಟು ಗಂಭೀರವಾಗಿಲ್ಲ ಅಂತ ಹೇಳ್ತಾ ಇದ್ರು ಕೂಡ ಹಾಸ್ಪಿಟಲ್ ಏನು ಇದು ಇನ್ಫೆಕ್ಷನ್ ಜಾಸ್ತಿ ಇದೆ ಹಾಸ್ಪಿಟಲೈಸೇಷನ್ಸ್ ಕಮ್ಮಿ ಆಗ್ತಾ ಇದೆ ಅಂದ್ಬಿಟ್ಟು ಸುದ್ದಿ ಬರ್ತಾ ಇದೆ ಆದರೆ ಹಂಗಂತ ನಾವು ನಮ್ಮ ಜವಾಬ್ದಾರಿಯನ್ನು ಜಾರ್ಕೊಳಕ್ಕೆ ಆಗೋದಿಲ್ಲ ಮುಂಜಾಗ್ರತ ಏನೇ ಕ್ರಮ ತಗೊಂಡ್ರು ಹೆಲ್ತ್ ಪ್ರೋಟೋಕಾಲ್ಸ್ ಏನಿರುತ್ತೆ ಅದನ್ನು ನಾವು ಫಾಲೋ ಮಾಡ್ತೀವಿ ಇಲ್ಲಿ ಏನಾದರೂ ಅಧಿಕಾರಿಗಳು ಆರೋಗ್ಯ ಇಲಾಖೆ ಇವತ್ತು ಕೇಳೋಣ ಏನೇನು ನಾವು ಮಾಡ್ತಾ ಇದ್ದಾರೆ ಹೇಗೆ ಅವಶ್ಯಕತೆ ಇದ್ದರೆ ನಾಳೆ